ಕನ್ನಡ ಸಿನಿಮಾ ಜಗತ್ತಿಗೆ ಪಕ್ಕದ ಮನೆ ಹುಡುಗಿ ಸಿನಿಮಾದಿಂದಲೇ ಎಂಟ್ರಿ ಕೊಟ್ಟವರು. ಇಮಿಡಿಯೇಟ್ ಆಗಿ ಕಟ್ ಮಾಡಿದ್ರೆ ತೆಲುಗು ಇಂಡಸ್ಟ್ರಿಗೆ ಎಂಟ್ರಿ ಕೊಡ್ತಾರೆ. ಇವತ್ತವರೆಗೂ ಪತ್ತೆನೇ ಇಲ್ಲ. ನೀವ್ಯಾಕೆ ಇಷ್ಟೊಂದು ನಮಗೆ ಮರೆಯೋ ಹಾಗೆ ಮಾಡಿದ್ರಿ?
ಆಕ್ಚುಲಿ ಇಂಡಸ್ಟ್ರಿ ಬಿಟ್ಟೆ ನಾನೊಂದು 20 ಇಯರ್ಸ್ ಆಯ್ತು.
ಪಾರ್ವತಮ್ಮ ರಾಜ್ಕುಮಾರ್ ಅವರ ಕಣ್ಣಿಗೆ ಹೆಂಗ್ ಬಿದ್ರಿ ನೀವು?
ನಿಜ ಆನೆಸ್ಟ್ ಆಗಿ ಹೇಳ್ಬೇಕಂದ್ರೆ ನನ್ಗೆ ಈಗ್ಲೂ ಗೊತ್ತಿಲ್ಲ ಯಾರು ತಗೊಂಡೋಗಿ ಫೋಟೋಸ್ ಕೊಟ್ರು ಅಂತ. ಆದ್ರೆ ಅಮ್ಮ ಮತ್ತೆ ಅಪ್ಪಾಜಿ ಅವ್ರು ನೋಡಿ ಸೆಲೆಕ್ಟ್ ಮಾಡಿದ್ದಂತೆ.
ಇಂಡಸ್ಟ್ರಿ ಜೊತೆ ಟಚ್ ಇಲ್ಲದೆ ಎಲ್ಲಿದ್ರಿ?
ನನ್ಗೆಲ್ಲ ಗೊತ್ತು ಅನ್ನೋದು ನನ್ಗೆ ಬೇಕಿತ್ತು.
ನೀವು ಕಲಾವಿದ್ರು ಯಾಕಾದ್ರಿ? ಕಲಾವಿದೆ ಹೆಂಗಾದ್ರಿ?
ನನ್ಗೆ ಮಾಡ್ಲಿಂಗ್ ಮಾಡೋದು ತುಂಬಾ ಕ್ರೇಜ್ ಇತ್ತು ನನ್ಗೆ ಅಂತ.
ಅವಾಗ ನಿಮ್ ವಯಸ್ಸು ಹೇಳಿ ನಮ್ಗೆ.
15.
15 ಅಂದ್ರೆ 9ನೇ ಕ್ಲಾಸು.
ಹೌದು. ಬೆಂಗಳೂರಲ್ಲಿ ಇದ್ದಿದ್ರೆ ನಿಮ್ಗೆ ಒಳ್ಳೊಳ್ಳೆ ಮೂವಿ ಸಿಕ್ತಿತ್ತು ಅನ್ನೋ ಎಷ್ಟೋ ಕ್ವಶನ್ಸ್ ಬಂದಿದೆ ನನ್ಗೆ.
ಪಾರ್ವತಮ್ಮ ರಾಜ್ಕುಮಾರ್ ಅವರು ಇಂಡಸ್ಟ್ರಿಲಿ ಹೀರೋಯಿನ್ಗಳನ್ನ ಸೆಲೆಕ್ಟ್ ಮಾಡಿದಾರಲ್ಲ, ಅವರೆಲ್ಲ ಕ್ವೀನ್ ಆಗಿ ಮೆರೆದವರು.
ನಾನೊಬ್ಳೆ ಅನ್ಸುತ್ತೆ ಇದ್ರಿಂದ ಬಂದು ಮಿಸ್ ಆದವಳು ನಾನೊಬ್ಳೆ ಅಂತ ನನಗೀಗ ಫೀಲ್ ಆಗ್ತಾ ಇದೆ. ಅದು
ಓಪನ್ ಆಯ್ತಾ Sandalwood ಅಲ್ಲಿ ನಿಮ್ಗೆ ಒಳ್ಳೊಳ್ಳೆ ಅವಕಾಶಗಳು?
ಎಷ್ಟೊಂದು ಮೂವೀಸ್ ಹೇಳ್ತಾರೆ ನನ್ಗೆ, ನೀನ್ ಟ್ರೈ ಮಾಡಿದ್ವಮ್ಮ, ನೀನು ಸಿಗ್ಲೇ ಇಲ್ಲ ನೀನು.
ನೆಕ್ಸ್ಟ್ ಬಂದಿದ್ದ ಸಿನಿಮಾ ಯಾವುದು?
ಮಿಸ್ಟರ್ ಚೀಟರ್ ಅಂತ. ಆಮೇಲೆ ನೆನೆಯುವೆ ನಿನ್ನ ಅಂತ. ಅವೆಲ್ಲ ಮೂವೀಸ್ ನೋಡಿದಾಗ ನಂದೇ ಹೈಲೈಟ್ ಇತ್ತು.
ಹಾ, ಯಾರಿಗೂ ಯಾಕೆ ಗೊತ್ತಿಲ್ಲ ನೀವು?
ಗೊತ್ತಿಲ್ಲ,
ಯಾರು ಯಾಕೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋ ಪ್ರಯತ್ನ ಮಾಡಲಿಲ್ಲ?
ಅದೆಲ್ಲೋ ಇದ್ದಾಳೆ, ಇಂಡಸ್ಟ್ರಿಗೆ ಸೂಟ್ ಆಗಲ್ಲ ಅವಳು. ನಂಗೆ ಗೊತ್ತಾಯ್ತು ಇದು ನನ್ಗೆ ಬೆಳೆಯಕ್ಕೆ ದಾರಿ ಕೊಡ್ತಾ ಇಲ್ಲ ಅನ್ನೋದು ನಂಗೆ ಗೊತ್ತಾಯ್ತು. ಹ್ಮ್
5 ಮೂವಿ ಆದ್ಮೇಲೆ ನೀವು ಬೇರೆ ಬೇರೆ ಭಾಷೆಯ ನಂಟಿತ್ತಲ್ಲ, ಅಲ್ಲೂ ಡಿಮ್ಯಾಂಡ್ ಇತ್ತ ನಿಮಗೆ?
ಹ್ಮ್ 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 ಕೆಲವೊಂದು ಇದು ಕಂಫರ್ಟ್ ಝೋನ್ ನನ್ಗಾಗ್ಲಿಲ್ಲ.
ಅಂದ್ರೆ ಎನಿಥಿಂಗ್ ಹ್ಯಾಪನ್?
ಸೊ ಅದು ಏನೋ, ಅದು ಹೇಗೆ ಹೇಳ್ಬೇಕು ನಂಗೆ ಗೊತ್ತಿಲ್ಲ ನಿಜವಾಗ್ಲೂ.
ಏನಂಗಾರೆ ಸಕ್ಸಸ್ ಬೇಕು, ಬೆಳಿಬೇಕು ಅಂದ್ರೆ ಏನ್ ಹೇಳಿದ್ರಲ್ಲ ನೀವು ಬೇಡ ಅಂತ ಬಿಟ್ಟು ಬಂದ್ರಲ್ಲ, ಅದೆಲ್ಲ ಮಾಡ್ಬೇಕಾ?
ಹ್ಮ್ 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 ಮಾಡಿದ್ರೆ ನಿನಗೆಲ್ಲ ಸಿಗತ್ತೆ ಅಂತಾರೆ.